ಅದನ್ನ ಈಗಾಗ್ಲೇ ಹೈಕಮಾಂಡು ಗಂಭೀರವಾಗಿ ಪರಿಗಣಿಸಿದೆ ಆದಷ್ಟು ಬೇಗನೆ ಆ ಸಮಸ್ಯೆಗೆ ಪರಿಹಾರ ಮಾಡ ಎಲ್ಲರನ್ನು ಸಮಾಧಾನ ಮಾಡಿ ಒಟ್ಟಿಗೆ ತಗೊಂಡು ಹೋಗೋ ರೀತಿನಲ್ಲಿ ನಮ್ಮ ಹೈಕಮಾಂಡು ಮಾಡೇ ಮಾಡ್ತದೆ ರಾಜ್ಯಾಧ್ಯಕ್ಷರ ಚುನಾವಣೆ ಕುರಿತು ಕೂಡ ಸಾಕಷ್ಟು ರಾಜ್ಯಾಧ್ಯಕ್ಷರ ಚುನಾವಣೆ ಬಗ್ಗೆ ಈಗೇನಿಲ್ಲ ಈಗಂತೂ ನಮ್ಮ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ ಅದರ ಬಗ್ಗೆ ಯಾವುದೇ ಇನ್ನು ಪ್ರಸ್ತಾಪ ಹೈಕಮಾಂಡ್ ನಲ್ಲಿ ಆಗಿಲ್ಲ ಎಲ್ಲ ಸರಿ ಆಗುತ್ತೆ ಸರಿ ಆಗ್ತದೆ ಎಲ್ಲರೂ ಸರಿ ಎಲ್ಲರೂ ಕೂಡಿ ಹೋಗ್ತಾರೆ ಖಂಡಿತವಾಗಿಯೂ ಕಾಂಗ್ರೆಸ್ ಅನ್ನ ಎದುರಿಸಲಿಕ್ಕೆ ಎಲ್ಲರು ಕೂಡ್ತಾರೆ ನಮ್ಮ ವೈರಿ ಇರ್ತಕ್ಕಂಥದ್ದು ನಮ್ಮ ಪಕ್ಷದ್ದು ಕಾಂಗ್ರೆಸ್ ನಮ್ಮ ವೈರಿ ಕರ್ನಾಟಕದಲ್ಲಿ ಅದಕ್ಕಾಗಿ ನಾವು ಕಾಂಗ್ರೆಸ್ ವಿರುದ್ಧ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಖಂಡಿತವಾಗಿಯೂ ಕೆಲಸ ಮಾಡ್ತೀವಿ ಅಧ್ಯಕ್ಷರ ಬದಲಾವಣೆ ಮಾಡೋದೇ ನಮ್ಮ ಗುರಿ ಅಂತೇಳಿ ಒಂದ್ ಕಡೆ ಟೀಮ್ ಹೇಳ್ತಾ ಇದ್ರು ನೋಡಿ ಅಧ್ಯಕ್ಷರ ಆಯ್ಕೆ ವಿಚಾರ ಕಮಾಂಡಿಗೆ ಬಿಟ್ಟದ್ದು ಹೈಕಮಾಂಡ್ ಅವರು ತೀರ್ಮಾನ ಮಾಡ್ತಾರೆ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಎಸ್ ಅಭಿವೃದ್ಧಿ ಯಾವುದೇ ದೃಷ್ಟಿಯಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಇಲ್ಲ ಆರೋಗ್ಯ ಕ್ಷೇತ್ರದಲ್ಲಿ ಇಲ್ಲ ರಸ್ತೆಗಳೆಲ್ಲ ನೀರಾವರಿ ಯೋಜನೆಗಳೆಲ್ಲ ಮತ್ತು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯ ಇಲಾಖೆ ಅಂತ ಬಿಟ್ಟಿದೆ ಹೀಗಾಗಿ ಇವತ್ತು ನಾಡಿನ ಜನ ಸಂಕಷ್ಟದಲ್ಲಿದ್ದಾನ ಬರೀ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಸಿದ್ದರಾಮಯ್ಯ ಅವ್ರ ಸರ್ಕಾರ ಅದಕ್ಕಾಗಿ ನಾನು ಒತ್ತಾಯ ಮಾಡ್ತೀನಿ ಇಂಥ ಸರ್ಕಾರ ಮುಂದುವರಿಬಾರ್ದು ಗೌರವದಿಂದ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಟ್ಟು ಚುನಾವಣೆಯನ್ನು ಎದುರಿಸಬೇಕು ಅಧಿಕಾರ ಸಲುವಾಗಿ ತಿಕ್ಕಾಟ ಜೋರಾಗ ಅಧಿಕಾರ ಸಲವಾಗಿ ತಿಕ್ಕಾಟ ಆದ್ರ ಬರೀ ಜೋರಲ್ಲ ಯಾವ ಹಂತಕ್ಕೆ ಹೋಗಿದ್ದಾರೆಂದ್ರೆ ಇವತ್ತು ರಾಜಣ್ಣ ಹೇಳ್ತಾ ಇದ್ದಾರೆ ಪಾರ್ಟಿ ಅಧ್ಯಕ್ಷ ಉಪಮುಖ್ಯಮಂತ್ರಿಗೇನು ಕಿರೀಟ ಇದೆ ಏನು ಕಾರ್ಯಾಧ್ಯಕ್ಷ ಅಂದ್ರ ಕೊಂಬ ಕೇಳ್ತಾ ಇದ್ದಾರೆ ಆ ಮಟ್ಟಕ್ಕೆ ಹೋಗಿದ್ದಾರೆ ಇವತ್ತು ನಾಲ್ಕು ಗುಂಪುಗಳಾಗಿ ಬಡದಾಡ್ತಾ ಇದ್ದಾರೆ ಲಿಂಗಾಯತರು ನಮಗ್ ಬೇಕಂತಾರ ದಲಿತರು ನಮಗ್ ಬೇಕಂತಾರ ಗೌಡ್ರು ನಮಗ್ ಬೇಕಂತಾರ ಹಿಂದುಳಿದವರು ನಮಗ್ ಬೇಕಂತಾರೆ ಈ ರೀತಿ ನಾಲ್ಕು ಗುಂಪುಗಳಾಗಿ ಅಧಿಕಾರಕ್ಕಾಗಿ ಕಚ್ಚಾಡ್ತಾ ಇದ್ದಾರೆ ಅಧಿಕಾರಕ್ಕೆ ಯಾವ ರೀತಿ ಕಚ್ಚಾಡ್ತಾ ಇದ್ದಾರೆ ಅಂದ್ರೆ ಸತ್ ಪ್ರಾಣಿ ತಿನ್ನಲಿಕ್ಕೆ ರಣಹದ್ಗಳೇನು ಕಚ್ಚಾಡ್ತಾ ಇರ್ತಾವ ಆ ರೀತಿ ಕಚ್ಚಾಡ್ತಾ ಇದ್ದಾರೆ ಅದಕ್ಕ ಅವ್ರಿಗೆ ಯಾವ ನೈತಿಕತೆನೂ ಉಳೋದಿಲ್ಲ ಮತ್ತು ಪದೇ ಪದೇ ದಲಿತ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇರ್ತಾರ ಮತ್ತು ಅಲ್ಲಿರತಕ್ಕಂತ ದಲಿತರೇನಿದ್ದಾರೆ ಎಸ್ ಸಿ ಮತ್ತು ಎಸ್ ಟಿ ಅವರು ಅವರು ಹೇಳ್ತಾ ಇರ್ತಾರ ದಲಿತ ಮುಖ್ಯಮಂತ್ರಿ ದಲಿತ ನಾನು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಇದ್ದಾರೆ ಕಾಂಗ್ರೆಸ್ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ ಕರ್ನಾಟಕದಲ್ಲಿ ಇವತ್ತು ದಲಿತರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ ಬಹುಮತ ಬಂದಿದೆ ಮಾಡಬೇಕು ಒಂದ್ಸಾರಿ ಚಿ ಹೇಳಬೇಕು ಖರ್ಗೆ ಅವರು ದಲಿತರನ್ನ ಮುಖ್ಯಮಂತ್ರಿ ಮಾಡ್ತಾನೆ ಅಂತ ಘೋಷಣೆ ಮಾಡಲಿ ಯಾರನ್ನಾದರೂ ಮಾಡಲಿ ಅವ್ರು ಏನು ಪರಮೇಶ್ವರನ್ ಮಾಡ್ತಾರೋ ಮುನಿಯಪ್ಪನ ಮಾಡ್ತಾರೋ ಯಾರು ಮಾಡ್ತಾರೋ ಮಾಡ್ಲಿ ಒಂದ್ಸಾರಿ ಆಗ್ಬೇಕು ಇಲ್ಲ ಖರ್ಗೆ ಸಾಹೇಬ್ರೆ ಆದ್ರೂ ಅಡ್ಡಿ ಇಲ್ಲ ಒಂದ್ಸರಿ ದಲಿತ ಮುಖ್ಯಮಂತ್ರಿ ಅಂತ ಏನು ಹುಟ್ಟಾಕಿದ್ದಾರೆ ಕಾಂಗ್ರೆಸ್ನವರು ಅದೀಗ ಆಗ್ಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡಯವ್ ಮಂತ್ರಿ ಈ ಸರ್ಕಾರ ಬಂದುವರಿ ಪ್ರಶ್ನೆನೇ ಇಲ್ಲ ಇವತ್ತು ನಾವು ಹೇಳಿದ್ರೆ ಏನಾಗ್ತದ ಏನೋ ಕುತಾಂತ್ರ ಮಾಡ್ತೀವಿ ಸರ್ಕಾರ ಕೆಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಾರ ಇವತ್ತು ಯಾವ ರೀತಿ ಆಗ್ಯದಂದ್ರೆ ಕಾಂಗ್ರೆಸ್ನವ್ರ ಪರಿಸ್ಥಿತಿ ಹಾಲ್ ಕುಡಿದ್ ಸಾಯುವಂತ ಪರಿಸ್ಥಿತಿ ಅವ್ರಿಗೆ ಬಂದದ ಸರ್ಕಾರ ಮಾಡ್ಲಿಕ್ಕೆ ಆಗ ಅವ್ರ ನಡೆಸಲಿಕ್ಕೆ ಆಗುದಿಲ್ಲ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ಲಿಕ್ಕೆ ಬಂತು ಅವ್ರ ಪ್ರಣಾಳಿಕೆ ಒಬ್ಬ ತೆಗೆದು ನೋಡ್ಬೇಕು ಸಿದ್ದರಾಮಯ್ಯ ಬರೀ ಬಂಡತನದಿಂದ ಐದು ಗ್ಯಾರಂಟಿ ಕೊಟ್ಟಿವಿ ಐದು ಗ್ಯಾರಂಟಿ ಕೊಟ್ಟರು ಅದನ್ನು ಕೂಡ ಕೊಡ್ತಾ ಇಲ್ಲ ಒಂದು ಯುವಕರಿಗೆ ಗ್ರ್ಯಾಜುವೇಟ್ಗೆ ಮೂರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು ಡಿಪ್ಲೊಮಾ ಹೋಲ್ಡ್ರಿಗೆ ಒಂದೂವರೆ ಸಾವಿರ ಕೊಡ್ತೇನೆ ಅಂದ್ರೆ ಕೊಟ್ಟೆ ಇಲ್ಲ ಎರಡು ವರ್ಷ ಆಯಿತು ಮತ್ತು ಗೃಹಲಕ್ಷ್ಮಿ ಅಂತಕ್ಕಂಥ ದಿ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ ನಾಕ್ತಿದ್ರು ಅದು ಬಂದಾಗಿದೆ ಮೂರು ತಿಂಗಳಿಂದ ಮತ್ತು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು ಹತ್ತು ಕೆಲವು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು ನೂರ ಎಪ್ಪತ್ತು ರೂಪಾಯಿ ಹಾಕ್ತಿದ್ರೆ ಅದು ಕೂಡ ಬಂದ್ ಆಗಿದೆ ಚಾಲೂ ಚಾಲು ಇಲ್ಲ ಬರೀ ಬೋಗಸ್ ಹೇಳಿ ಓಟ್ ಹಾಕ್ಸ್ಕೊಂಡು ಅಧಿಕಾರಕ್ಕೆ ಬಂದು ಇವತ್ತು ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯರು ಮಾಡ್ತಾರೆ ಎಲ್ಲದಕ್ಕಿಂತಲೂ ದೊಡ್ಡ ದುರಂತ ಅಂದ್ರೆ ಸಿದ್ದರಾಮಯ್ಯನವರು ಕಳೆದ ವರ್ಷ ಬಜೆಟ್ ಮಂಡಿಸಿದ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲ ಮೂರು ಲಕ್ಷ ಎಪ್ಪತ್ತು ಕೋಟಿ ಅಷ್ಟು ಬಜೆಟ್ದ ಗಾತ್ರ ಇತ್ತು ಅದರ ಇದುವರೆಗೂ ಅವ್ರಿಗೆ ಸಂಗ್ರಹ ಆದದ್ದಷ್ಟು ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಕೋಟಿ ಆಗಿದೆ ಹಬ್ಬ ಅಂದ್ರೆ ಮಾರ್ಚ್ ಮತ್ತು ಫೆಬ್ರವರಿ ಎರಡು ತಿಂಗಳು ದಿನೊಂದು ನಲ್ವತ್ತೈವತ್ತು ಸಾವಿರ ಅಂದ್ರೆ ಮೂರು ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಅವ್ರಿಗೆ ಸಂಗ್ರಹ ಆಗುತ್ತೆ ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಕೊರತೆ ಅದು ಹೋದ ವರ್ಷದ್ದು ಅದನ್ನ ಹೇಗೆ ಮೇಕಪ್ ಮಾಡ್ತಾರ ಮತ್ತು ಅರವತ್ತ್ ನಾಲ್ಕು ಸಾವಿರ ಕೋಟಿ ಕಾಂಟ್ರಾಕ್ಟ್ರು ಬಿಲ್ ಕೊಟ್ಟಿಲ್ಲ ಅಂತೇಳಿ ಇಡೀ ರಾಜ್ಯದಲ್ಲಿ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊಳ್ತಾರ ರಾಜ್ಯಪಾಲರಿಗೆ ಅರ್ಜಿ ಕೊಟ್ಟಾರ ಇಪ್ಪತ್ತೇಳು ಕಾಂಟ್ರಾಕ್ಟ್ರು ದಯಾಮರಣ ಕೊಡಿ ನಮಗೆ ಅಂತ ಹೇಳಿ ಪೇಮೆಂಟ್ ಕೊಡಿ ಎಲ್ಲ ದಯಾಮರಣ ಕೊಡಿ ಹೇಳಿ ಇಂಥ ಕೆಟ್ಟ ಆಡಳಿತ ಇವತ್ತು ಕರ್ನಾಟಕದಲ್ಲಿದೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಶದೊಡ್ಡಿದೆ ದಿನನಿತ್ಯ ಕೊಲೆ ಸುಲಿಗೆಗಳಾಗ್ತವ ಪ್ರತಿ ಊರಿನಲ್ಲೂ ಕಳ್ಳತನ ಆಗ್ತಾ ಇದ್ದಾವ ಅಂತರ್ರಾಜ್ಯ ಕಳ್ಳರು ಬಂದು ಇಲ್ಲಿ ಕೆಲವ್ರು ನೋಡಿದೆ ನಾವು ಆಂಧ್ರ ಪ್ರದೇಶದವ್ರ ಹೇಳಿದ್ರು ಇನ್ನು ಕೆಲವ್ರು ಬೇರೆ ಕಡೆಯವರು ಹೇಳಿದ್ರು ಕೇರಳದವ್ರ ಹೇಳಿದ್ರು ಅಂಥವ್ರೆಲ್ಲ ಬಂದು ಇವತ್ತು ಕಳ್ಳತನ ಮಾಡ್ತಾರ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಅದಕ್ಕೆ ಜನರಿಗೆ ಇವತ್ತು ರಕ್ಷಣೆ ಇಲ್ಲದಂತಾಗಿದೆ ಭಯದ ವಾತಾವರಣದಲ್ಲಿ ಜನ ಬದುಕ್ತಾ ಇದ್ದಾರೆ ಮತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಅಲ್ಲ ಪ್ರತಿನಿತ್ಯ ಕೊಲೆ ಸುಲಿಗೆ ರೇಪು ಆಗ್ತಾ ಇದ್ದವ ಹೀಗಾಗಿ ಮತ್ತಿ ಪುಂಡ್ರದ ಅಟ್ಟಹಾಸ ಜಾಸ್ತಿ ಆಗಿದೆ ಇವತ್ತು ಬೆಂಗಳೂರಿನಂತ ಊರಿನಲ್ಲಿ ಹುಬ್ಬಳ್ಳಿ ಅಂತ ಊರಿನಲ್ಲಿ ಇವತ್ತು ಪುಂಡ್ರದ್ದು ಾಟಿಕೆ ಜಾಸ್ತಿ ಆಗಿದೆ ಸರ್ಕಾರದ ಹಿಡಿತ ತಪ್ಪಾಗಿದೆ ಹೀಗಾಗಿ ಸಿದ್ದರಾಮಯ್ಯನವರು ಎಲ್ಲ ರಂಗದಲ್ಲಿಯೂ ವಿಫಲರಾಗಿದ್ದಾರೆ ಭ್ರಷ್ಟಾಚಾರ ಅಂತೂ ಮೊಗಲ್ ಮುಟ್ಟಿದೆ ಭ್ರಷ್ಟಾಚಾರಕ್ಕ ಬೆಸತ್ತು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅವ್ರ ಎಲ್ಲಿ ಕೊಡ್ತೀವಿ ಅಂತ ಹೇಳಿ ಈ ನಲ್ಲಿ ಸಿದ್ದರಾಮಯ್ಯನವರು ಸರ್ಕಾರದ ಆಡಳಿತದಲ್ಲಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಯಾವತ್ತೂ ಕೂಡ ಆಗಲಿ ಭ್ರಷ್ಟಾಚಾರದ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಇವತ್ತು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ನಾವು ನುಡ್ದಂತೆ ನಡೆದಿದ್ದೆ ವಿಧೇಯನ ನುಡ್ದಂತೆ ನಡೆದದ್ದು ಪ್ರಾಣಲಕ್ಕೆ ಒಮ್ಮೆ ಓದ್ಲಿ ನೀರಾವರಿ ಇಲಾಖೆಗೆ ದುಡ್ಡು ಕೊಟ್ಟಿಲ್ಲ ನೀರಾವರಿ ಯೋಜನೆಗಳು ಬಂದ್ ಆಗಿದಾವೆ ನಮ್ಮ ಕಾಲದಲ್ಲಿ ಪ್ರಾರಂಭ ಆದಂತ ನೀರಾವರಿ ಯೋಜನೆಗಳು ಸ್ಥಗಿತ ಆಗಿದಾವ ಉತ್ತರ ಕರ್ನಾಟಕದ ದೇಶದ ಬಹುದೊಡ್ಡ ನೀರಾವರಿ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಒಂದು ನೂರ ಮೂವತ್ತು ಟಿ ಎಂ ಸಿ ಅಷ್ಟು ಆಲ್ಮಟ್ಟಿನಲ್ಲೇ ನಮಗೆ ನೀರು ಹಂಚಿಕೆ ಆಗದೆ ಎರಡನೇ ನ್ಯಾಯಾಧಿಕರಣದಲ್ಲಿ ಇವತ್ತಿಗೂ ಒಂದು ಉಪಯೋಗ ಮಾಡ್ಕೊಳ್ಳಿಕ್ಕೆ ಮಾಡಲಿಲ್ಲ ಇಪ್ಪತ್ತು ಹಳ್ಳಿಗಳ ಮುಳುಗಡೆ ಆಗ್ತಾವ್ ಸ್ಥಳಾಂತರಕ್ಕೆ ಮಾಡಲಿಲ್ಲ ಇದು ಯಾವುದನ್ನು ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇಲ್ಲ ನಾಡಿನ ಅಭಿವೃದ್ಧಿ ಬಗ್ಗೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಕಾಂಗ್ರೆಸ್ಗೆ ಎಳ್ಳಷ್ಟು ಕಳಕಳಿ ಕಾಳಜಿ ಇಲ್ಲ ಬರೀ ಸುಳ್ಳು ಹೇಳಿ ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡು ಅಧಿಕಾರದಲ್ಲಿ ಇರ್ಬೇಕಂತಾರೆ ಇವತ್ತೇ ಚುನಾವಣೆ ಆದ್ರೆ ಕಾಂಗ್ರೆಸ್ ಇಪ್ಪತ್ತು ಸೀಟು ಬರದಲ್ಲ ಆ ಪರಿಸ್ಥಿತಿ ಆಗತ್ತೆ ನಮ್ಮ ಪಕ್ಷದಲ್ಲಿಯೂ ಕೆಲವರು ಭಿನ್ನಾಭಿಪ್ರಾಯಗಳಿದ್ದಾವೆ ಅದನ್ನ ಈಗಾಗಲೇ ಹೈಕಮಾಂಡು ಗಂಭೀರವಾಗಿ ಪರಿಗಣಿಸದ ಆದಷ್ಟು ಬೇಗನೆ ಆ ಸಮಸ್ಯೆಗೆ ಪರಿಹಾರ ಮಾಡ್ತಾರೆ ಎಲ್ಲರನ್ನು ಸಮಾಧಾನ ಮಾಡಿ ಒಟ್ಟಿಗೆ ತಗೊಂಡು ಹೋಗೋ ರೀತಿಯಲ್ಲಿ ನಮ್ಮ ಹೈಕಮಾಂಡು ಮಾಡೆ ಮಾಡ್ತದೆ ರಾಜ್ಯಾಧ್ಯಕ್ಷರ ಚುನಾವಣೆ ಕುರಿತು ಕೂಡ ಸಾಕಷ್ಟು ರಾಜ್ಯಾಧ್ಯಕ್ಷರ ಚುನಾವಣೆ ಬಗ್ಗೆ ಈಗೇನಿಲ್ಲ ಈಗಂತೂ ನಮ್ಮ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ ಅದರ ಬಗ್ಗೆ ಯಾವುದೇ ಇನ್ನೂ ಪ್ರಸ್ತಾಪ ಹೈಕಮಾಂಡ್ ನಲ್ಲಿ ಆಗಿಲ್ಲ ಎಲ್ಲ ಸರಿ ಆಗುತ್ತೆ ಸರಿ ಆಗ್ತದೆ ಎಲ್ಲರೂ ಸರಿಯಾಗುತ್ತೆ ಎಲ್ಲರೂ ಕೂಡಿ ಹೋಗ್ತಾರೆ ಖಂಡಿತವಾಗಿಯೂ ಕಾಂಗ್ರೆಸ್ ಅನ್ನ ಎದುರಿಸಲಿಕ್ಕೆ ಎಲ್ಲರೂ ಕೂಡ್ತಾರೆ ನಮ್ಮ ವೈರಿ ಇರ್ತಕ್ಕಂಥದ್ದು ನಮ್ಮ ಪಕ್ಷದ್ದು ಕಾಂಗ್ರೆಸ್ ನಮ್ಮ ವೈರಿ ಕರ್ನಾಟಕದಲ್ಲಿ ಅದಕ್ಕಾಗಿ ನಾವು ಕಾಂಗ್ರೆಸ್ ವಿರುದ್ಧ ಎಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಖಂಡಿತವಾಗಿಯೂ ಕೆಲಸ ಮಾಡಿ ಅಧ್ಯಕ್ಷರ ಬದಲಾವಣೆ ಮಾಡೋದೇ ನಮ್ಮ